ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಮಸಾಲೆ ಹೆಂಗೆ ಮಾಡ್ಬೇಕಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ, ಬರ್ರಿ ನೋಡೋಣ. 2 ಮೆಣಸಿನ್ಕಾಯಿ, 1 ಈರುಳ್ಳಿ, 1 ಟಮಾಟಿ, ಕೊತ್ತಂಬರಿ ಹಾಗೂ ಸ್ವಲ್ಪ ಕರಿಬೇವು ತೊಗೊಂಡೇನ್ರಿ. ರೊಟ್ಟಿನ ಚಿಕ್ಕ ಚಿಕ್ಕದಾಗಿ ಮುರ್ಕೋಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ನಿಮಗೆ ಇನ್ನೂ ಅಷ್ಟು ಸಾಫ್ಟ್ ಬೇಕಂದರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟು ನೆನೆಸಿಡ್ಬೋದು. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಹಾಗೆ ಹೋಗಬೇಡ್ರಿ ಫ್ರೆಂಡ್ಸ್. ಒಂದು ಪ್ಯಾನ್ನಲ್ಲಿ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಶೇಂಗಾ ಹಾಕಬೇಕು. ಸೈಡಿಗೆ ತಿನ್ಬೇಕಂತ ಮೆಣಸಿನ್ಕಾಯಿ ಹುರ್ಕೊಂಡು ಸೈಡಿಗೆ ಎತ್ತಿಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು. ನಮ್ಮ ಉತ್ತರ ಕರ್ನಾಟಕ ರೆಸಿಪಿಯಲ್ಲಿ ಏನಾಗ್ತೈತಿ, ಶೇಂಗಾ ಪುಟಾಣಿ ಭಾಳ ಇಷ್ಟಪಡ್ತಾರೆ. ತಿನ್ಲಾರ್ದವರು ಕೂಡ ಶೇಂಗಾ ಪುಟಾಣಿ ಇದ್ದಾವ ಅಂತ ಹೇಳಿದ್ರೆ ಸ್ವಲ್ಪ ಕೊಡವ್ವ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಗೆ ಸ್ವಲ್ಪ ಜಾಸ್ತಿ ಬೇಕಾದರೆ ಜಾಸ್ತಿನೂ ಹಾಕ್ಕೋಬೋದು ಶೇಂಗಾ. ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ರುಚಿಗೆ ಭಾಳ ಚಲೋ ಅನಿಸುತ್ತೆ ರೊಟ್ಟಿ ಜೋಡಿ ಈರುಳ್ಳಿ. ಈರುಳ್ಳಿ ಹಸಿ ವಾಸನೆ ಹೋಗೋ ಮಟ್ಟ ಎಣ್ಣೆಯೊಳಗೆ ಚಲೋ ತಂಗೆ ಫ್ರೈ ಮಾಡ್ಕೊಂಡು ಟಮಾಟೆ ಹಾಕ್ಬೇಕ್ರಿ. ಟಮಾಟಿ ಹಾಕಿ 1-2 ನಿಮಿಷ ಬಿಡ್ಬೇಕ್ರಿ. ಆಮೇಲೆ ಅದಕ್ಕೆ ಅರಿಶಿಣ, ಉಪ್ಪು, ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತಗೋತಾ ಇದ್ದೇನೆ ರೀ. ನಿಮ್ಮ ಕಡೆ ನಾರ್ಮಲ್ ಬೆಲ್ಲ ಇದ್ರೂ ಹಾಕ್ಬೋದು. ನಮ್ಮ ಮನೆಯೊಳಗೆ ಸಣ್ಣ ಮಕ್ಕಳಿಗೆ ಭಾಳ ಇಷ್ಟ ರೀ. ಅದಕ್ಕೆ ನಾ ಇಲ್ಲಿ ಅವ್ರಿಗೆ ನೋಡಿ 1 ಚಮಚ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ನಿಮ್ಮ ರುಚಿಗೆ ತಕ್ಕಷ್ಟು ಖಾರ ಪುಡಿನ ಹಾಕೋಬೋದು. ಆಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು 1-2 ನಿಮಿಷ ಬಿಡಬೇಕು. ಮುರ್ಕೊಂಡಿರೋ ರೊಟ್ಟಿಯನ್ನು ಒಗ್ಗರಣೆಗೆ ಹಾಕೋರಿ. ಚಲೋ ತಂಗ ಮಿಕ್ಸ್ ಮಾಡ್ಕೋರಿ. ಅದಕ್ಕೆ ಮುಚ್ಚಳ ಹಾಕಿಬಿಟ್ಟು 1-2 ನಿಮಿಷ ಬಿಟ್ರೆ ಸಾಕ್ರಿ. 2 ನಿಮಿಷ ಆದ ಕೂಡಲೇ ಮುಚ್ಚಳ ತೆಗೆದು ಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ರಿ. ನಿಮ್ಮ ಮಸಾಲೆ ರೊಟ್ಟಿ ರೆಸಿಪಿ ರೆಡಿ ಆಗ್ತೈತ್ರಿ. ನಮ್ಮ ಕಡೆ ಏನಾಗ್ತಾವ್ರಿ, ನಾವು ರೊಟ್ಟಿ ತಿಂದ ತಿಂತೇವ್ರಿ, ಅದ್ರೊಳಗೆ ಹಿಂದಿನ ದಿನದ ಒಂದೆರಡು ರೊಟ್ಟಿ ಉಳಿತಾವ್ರಿ. ಆ ರೊಟ್ಟಿನೇ ತೊಗೊಂಡ್ಬಿಟ್ಟು ಈ ಥರ ಒಂದ್ಸಲ ಸ್ನ್ಯಾಕ್ಸ್ ಅಥವಾ ನಾಷ್ಟಾಗಿ ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಒಂದ್ಸಲ ಮಾಡಿ ನೋಡ್ರಿ, ನಿಮ್ಗೆ ಚಲೋ ರುಚಿ.